ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಐ ನೀಡ್ ಯುವರ್ ಹೆಲ್ಪ್ ಐ ನೀಡ್ ಯುವರ್ ಹೆಲ್ಪ್ ನನಗೆ ನಿನ್ನ ಸಹಾಯ ಬೇಕು ದಟ್ಸ್ ಸೋ ಪನ್ನಿ ದಟ್ಸ್ ಸೋ ಪನ್ನಿ ಅದು ತುಂಬ ತಮಾಷೆಯಾಗಿದೆ ಐ ನೀಡ್ ಟು ಲೀವ್ ರೈಟ್ ನೌ ನೀಡ್ ಟು ಲೀವ್ ರೈಟ್ ನೌ ನಾನು ಈಗಲೇ ಹೊರಡಬೇಕು ಲುಕ್ ಆ್ಯಟ್ ದ ಸೈಜ್ ಆಫ್ ದಟ್ ಲುಕ್ ಆ್ಯಟ್ ದ ಸೈಜ್ ಆಫ್ ದಟ್ ಅದರ ಗಾತ್ರವನ್ನು ನೋಡಿ ಐ ನೀಡ್ ಟು ಟೇಕ್ ಅ ಶವರ್ ಐ ನೀಡ್ ಟು ಟೇಕ್ ಅ ಶವರ್ ನಾನು ಸ್ನಾನ ಮಾಡಬೇಕಾಗಿದೆ ಓಪನ್ ಯುವರ್ ಮೈಂಡ್ ಓಪನ್ ಯುವರ್ ಮೈಂಡ್ ನಿನ್ನ ಮನಸ್ಸನ್ನು ತೆರೆ ಟ್ರೈ ಸಮಥಿಂಗ್ ಡಿಫ್ರೆಂಟ್ ಟ್ರೈ ಸಮ್ಥಿಂಗ್ ಡಿಫ್ರೆಂಟ್ ಬೇರೆಯದನ್ನು ಪ್ರಯತ್ನಿಸಿ ಇಟ್ಸ್ ಟೈಮ್ ಟು ಮೂವ್ ಫಾರ್ವರ್ಡ್ ಇಟ್ಸ್ ಟೈಮ್ ಟು ಮೂವ್ ಫಾರ್ವರ್ಡ್ ಇದು ಮುಂದುವರೆಯುವ ಸಮಯ ದಟ್ಸ್ ವೆರಿ ಇಂಟ್ರೆಸ್ಟಿಂಗ್ ದಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಅದು ತುಂಬ ಆಸಕ್ತಿದಾಯಕವಾಗಿದೆ ಕಂಗ್ರ್ಯಾಚ್ಯುಲೇಷನ್ಸ್ ಆನ್ ಯು ನ್ಯೂಸ್ ಕಂಗ್ರ್ಯಾಚ್ಯುಲೇಷನ್ಸ್ ಆನ್ ಯು ನ್ಯೂಸ್ ನಿಮ್ಮ ಸುದ್ದಿಗೆ ಅಭಿನಂದನೆಗಳು ಪ್ಲೀಜ್ ಸ್ಟಾಪ್ ಟಾಕಿಂಗ್ ದಯವಿಟ್ಟು ಮಾತನಾಡುವುದನ್ನು ನಿಲ್ಲಿಸಿ ಡೋಂಟ್ ಸ್ಪೀಕ್ ಲೈಕ್ ದಿಸ್ ಡೋಂಟ್ ಸ್ಪೀಕ್ ಲೈಕ್ ದಿಸ್ ಈ ರೀತಿ ಮಾತನಾಡಬೇಡ ವಿ ಆರ್ ಗೆಟ್ಟಿಂಗ್ ರೆಡಿ ವಿ ಆರ್ ಗೆಟ್ಟಿಂಗ್ ರೆಡಿ ನಾವು ತಯಾರಾಗುತ್ತಿದ್ದೇವೆ ಐ ನೋ ಬೋತ್ ಆಪ್ ಡೆಮ್ ಐ ನೋ ಬೋತ್ ಆಪ್ ಡೆಮ್ ನನಗೆ ಅವರಿಬ್ಬರು ಗೊತ್ತು ಐ ಹ್ಯಾವೆಂಟ್ ಈಟೆನ್ ಎನಿಥಿಂಗ್ ಎಟ್ ఐ హవెంట్ ఇటన్ ఎనీథింగ్ ఎట్ నేను తిందిల్లా. I have డన్ మై వర్క్ ఐ have డన్ మై వర్క్ నాను ನನ್ನ ಕೆಲಸವನ್ನು ಮಾಡಿದ್ದೇನೆ ಐ ಹ್ಯಾವ್ ಕುಕೇಡ್ ಫುಡ್ ಐ ಹ್ಯಾವ್ ಕುಕೇಡ್ ಫುಡ್ ನಾನು ಅಡುಗೆ ಮಾಡಿದ್ದೇನೆ ಯು ಶೌಲ್ಡ್ ಹ್ಯಾವ್ ಆಕ್ಸ್ಡ್ ಮೀ ಯು ಶೋಲ್ಡ್ ಹ್ಯಾವ್ ಆಕ್ಸ್ಡ್ ಮೀ ನೀನು ನನ್ನನ್ನು ಕೇಳಬೇಕಿತ್ತು ಐ ಲೈಕ್ ಟು ಪ್ಲೇ ಕ್ರಿಕೆಟ್ ಐ ಲೈಕ್ ಟು ಪ್ಲೇ ಕ್ರಿಕೆಟ್ నేను క్రికెట్ ఆడలు ఇష్టపడత వి హ్ రీచ్డ్ హోమ్ వి హ్ రీచ్డ్ హోమ్ నూ మే తలుపే థ్యాంక్ యూ ఫార్ వాచింగ్ सब्सक्राइब माय चैनल